ಪೇಪರ್ ಮತ್ತು ಕೀ ಆನ್ಸರನ್ನು ಸೆಟ್ 3ರಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ ಆಲ್ರೆಡಿ ಇಲ್ಲಿಯವರೆಗೆ ನಾನು ಎರಡು ಸೆಟ್ ಕ್ವಶನ್ ಪೇಪರನ್ನು ಎಲ್ಲ ವಿಷಯಗಳಲ್ಲಿ ಹಾಕಿದ್ದೆ. ಇದು ಮೂರನೇ ಸೆಟ್ನ ಕ್ವಶನ್ ಪೇಪರ್ನ ಕಡೆಯ ವಿಷಯ. ಇಲ್ಲಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ನಿಮ್ಮ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗೆ ಯೂಸ್ ಆಗ್ತಕ್ಕಂಥ ಒಟ್ಟು 3 ಸೆಟ್ ಕ್ವಶನ್ ಪೇಪರ್ಗಳನ್ನು ನಾವು ನಿಮಗಾಗಿ ಹಾಕಿದ್ದೀವಿ. ಸೊ ತಾವೆಲ್ಲರೂ ಕೂಡ ಅವುಗಳನ್ನು ನೋಡಿ ಬೆನಿಫಿಟ್ ಮಾಡಿಕೊಡ್ರಿ. ಖಂಡಿತವಾಗಿ ನಿಮ್ಮ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಇಲ್ಲಿಂದ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬಾ ಇದಾವೆ. ಸೊ ನೋಡಿ, ಶುರು ಮಾಡೋಣ ಕ್ವಶನ್ ಪೇಪರ್ ಹೇಗಿದೆ ಮತ್ತು ಕೀ ಆನ್ಸರ್ಸ್ ಏನು ಅಂತ. ಸೊ ಮೊದಲಿಗೆ ಹಿಂದಿಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿಗೆ ಹೋಗೋಣ. ಸೊ ಇಲ್ಲಿ ಬಡಾ ಶಬ್ದಕ ವಿಲೋಮ್ ರೂಪ ಹೇ ಅಂತ ಕೇಳಿದರೆ ಸೊ ಆಪ್ಷನ್ ಬಿ ಛೋಟಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 2, ಬಹನ್ ಶಬ್ದಕ ಪುಲ್ಲಿಂಗ ರೂಪ ಹೇ ಅಂತ ಕೇಳಿದರೆ ಸೊ ಬಹನದು ಪುಲ್ಲಿಂಗ ರೂಪ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಡಿ ಭಾಯಿ ಅಂತಕ್ಕಂಥದ್ದು ಸರಿ ಉತ್ತರ. ಪ್ರಶ್ನೆ 3, ನಿಮ್ನಲಿಖಿತ್ ಮೈಸೆ ಬಹುವಚನ ಶಬ್ದ ಹೇ ಅಂತ ಕೇಳಿದರೆ ಕೊಟ್ಟ ಶಬ್ದಗಳಲ್ಲಿ ಬಹುವಚನ ಶಬ್ದ ಆಪ್ಷನ್ ಸಿ ಪ್ರತಿಯ. ನಾಲ್ಕನೇ ಪ್ರಶ್ನೆ, ನಿಮ್ನಲಿಖಿತ್ ಮೈಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದರೆ ಅದರಲ್ಲಿ ಆಯ್ಕೆ ಎ ಪಢಾನ ಅಂತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಆಗ್ತದೆ. ಐದನೇ ಪ್ರಶ್ನೆ, ಮಾತಾ ಪಿತಾ ಶಬ್ದ ಮೇ ಸಮಾಸ್ ಹೇ ಅಂತ ಕೇಳಿದರೆ ಸೊ ಮಾತಾ ಪಿತಾ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಅದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಆಗ್ತದ. ಆರನೇ ಪ್ರಶ್ನೆ, ಸಂಗ್ರಹಾಲಯ ಶಬ್ದ ಮೇ ಸಂಧಿ ಹೇ. ನೋಡಿ, ಸಂಗ್ರಹಾಲಯ ಅಂತಕ್ಕಂಥ ಪದದಲ್ಲಿರ್ತಕ್ಕಂಥ ಸಂಧಿ ಆಪ್ಷನ್ ಎ ದೀರ್ಘ ಸಂಧಿ. ಏಳನೇ ಪ್ರಶ್ನೆ, ಮೇರೆ ಪಾಸ್ ಬಹುತ್ ಡ್ಯಾಶ್ ಪಶು ಪಕ್ಷಿ ಹೈ. ಸೊ ಯಾವ ಕಾರಕ ಚಿಹ್ನೆ ಆಗ್ತದ? ಸೇ ಅಂತಕ್ಕಂಥದ್ದು. ಮೇರೆ ಪಾಸ್ ಬಹುತ್ ಸೇ ಪಶು ಪಕ್ಷಿ ಹೈ ಅಂತಕ್ಕಂಥದ್ದು. ಇನ್ನ ವಿರಾಮ ಚಿಹ್ನೆ ಕೇಳಿದ್ದಾರೆ, ಅಧ್ಯಾಪಕ್ ಕಹಾನಿ ಸುನಾತೆ ಹೈ ಅಂತ ಇದೆ. ಸೊ ಈ ವಾಕ್ಯದಲ್ಲಿ ಯಾವ ವಿರಾಮ ಚಿಹ್ನೆ ಇದೆ ಅಂದ್ರೆ ಸೊ ಲಾಸ್ಟಿಗೆ ಇರ್ತಕ್ಕಂಥದ್ದು ಆಪ್ಷನ್ ಬಿ ಪೂರ್ಣ ವಿರಾಮ ಅಂತಕ್ಕಂಥದ್ದು ಸರಿ ಆಗ್ತದೆ. ಇನ್ನ ಎಸ್ ಅನುರೂಪತಕ್ಕೆ ಹೋಗೋಣ. 4 ಅನುರೂಪತ ಪ್ರಶ್ನೆಗಳಿರ್ತಾವ, ಒಂದೊಂದಕ್ಕೆ ಒಂದು ಅಂಕಗಳನ್ನ ಕೊಡ್ತಾರ. ಒಂಬತ್ತನೇ ಪ್ರಶ್ನೆ ಇತ್ತು, ಗಿಲ್ಲು ಕಿ ಪ್ರಿಯಲತಾ ಸೋಂಜು ಹಿ ಗಿಲ್ಲು ಕಾ ಪ್ರಿಯ ಖಾದ್ಯ ಅಂತ ಕೇಳಿದಾರೆ. ಸೊ ಗಿಲ್ಲುದು ಪ್ರಿಯ ಖಾದ್ಯ ಏನ್ ಬರ್ತದ? ಕಾಜು ಅಂತಕ್ಕಂಥದ್ದು ರೈಟ್ ಆನ್ಸರ್. 10ನೇದು ನೋಡಿ, ಸ್ಥಾನೀಯ ಟೇಕೆದಾರ್ ಅಹಮದ್ ಜಲಾಲುದ್ದೀನ್ ಆದ್ರೆ ಅಕ್ಬಾರೋಂ ಕೆ ವಿತರಕ್ ಯಾರು ಅಂತ ಕೇಳಿದ್ದಾರೆ. ಸೊ ಅಕ್ಬಾರೋಂ ಕೆ ವಿತರಕ್ ಯಾರಪ್ಪ ಅಂದ್ರೆ ಶಂಸುದ್ದೀನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. 11ನೇ ಪ್ರಶ್ನೆ, एवरेस्ट पर चढ़ने वाली प्रथम महिला, ओके जुनके ताबी. फिर एवरेस्ट पर चढ़ने वाले पहले पुरुष ಕೇಳಿದ್ರೆ ತೇನ್ಜಿಂಗ್ ನೋರ್ಗೆ ಅಂತಕ್ಕಂಥದ್ದು ರೈಟ್ ಆನ್ಸರ್. 13ನೇ ಪ್ರಶ್ನೆ, ಬಲವೀರ ಅಂದ್ರೆ ಬಲರಾಮ, ಜಸೋದ ಅಂದ್ರೆ ಯಾರಪ್ಪ ಅಂದ್ರೆ ಯಶೋದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ.
ಪ್ರಶ್ನೆ ಪತ್ರಿಕೆಯ ಮೂರನೇ ವಿಭಾಗದಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರ್ಲಿಕ್ಕೆ ಏನ್ ಮಾಡಿದಾರಪ್ಪ ಅಂದ್ರೆ ಕೇಳಿದಾರ. ಆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರ್ಲಿಕ್ಕಿರ್ತಕ್ಕಂಥ 13ನೇ ಪ್ರಶ್ನೆ, ಅಬ್ದುಲ್ ಕಲಾಂ ಜಿ ಬಚ್ಪನ್ ಮೇ ಕಿಸ್ ಘರ್ ಮೇ ರಹತೆ ಥೇ ಅಂತ ಕೇಳಿದಾರ. ಸೊ ಆನ್ಸರ್ಸ್ ನೋಡೋದಾದ್ರೆ ಅಬ್ದುಲ್ ಕಲಾಂ ಜಿ ಬಚ್ಪನ್ ಮೇ ಎಸ್ ಪುಸ್ತೈನಿ ಘರ್ ಮೇ ರಹತೆ ಥೇ. ಸೊ ಇಲ್ಲೇನ್ ಚೂನೆ ಪತ್ತರ್ ಈಟ್ ಅಂತ ಕೊಟ್ಟಿದಾರಲ್ಲ ಅದು ಬರಿಬೋದು, ಪಕ್ಕಾ ಘರ್ ಅಂತನೂ ಬರಿಬೋದು. ಬಟ್ ಮೋಸ್ಟ್ ಅಪ್ರೋಪ್ರಿಯೇಟ್ ಆನ್ಸರ್ ಏನಪ್ಪ ಅಂದ್ರೆ ಪುಸ್ತೈನಿ ಅಂತಕ್ಕಂಥದ್ದು ರೈಟ್ ಆನ್ಸರ್. 14ನೇ ಪ್ರಶ್ನೆ, ವಿಜಯಪುರ ನಗರಕ ಪ್ರಮುಖ ಆಕರ್ಷಕ ಸ್ಥಾನ ಕೌನ್ಸಾ ಹೇ ಅಂತ ಕೇಳಿದ್ದಾರೆ. ಸೊ ವಿಜಯಪುರ ನಗರದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಆಕರ್ಷಕ ಸ್ಥಾನ ಅದು ಗೋಲ್ ಗುಂಬಜ್ ಕಿ ವಿಸ್ಪರಿಂಗ್ ಗ್ಯಾಲರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ ಏನಿದೆ ಅಂತಂದ್ರೆ ತುಳಸಿದಾಸ್ ಜಿ ಕೆ ಅನುಸಾರ್ ಮುಖಿಯಾ ಕೋ ಕೈಸೆ ಹೋನಾ ಚಾಹಿಯೆ. ಸೊ ತುಳಸಿದಾಸ್ ಕೆ ಅನುಸಾರ್ ಮುಖಿಯಾ ಮುಹ್ ಕೆ ಸಮಾನ್ ಹೋನಾ ಚಾಹಿಯೆ ಅಂತಕ್ಕಂಥದ್ದು ಉತ್ತರ. 16ನೇ ಪ್ರಶ್ನೆ, ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ ಧನ ಹೇ ಅಂತ ಕೇಳಿದಾರೆ. ಸೊ ಉತ್ತರ ಸಮಯ ಈಶ ಯಾ ಭಗವಾನ್ ನೆ ದಿಯಾ ಹುವಾ ಅನುಪಮ ಧನ ಹೇ. ಇನ್ನ ಮುಖ್ಯ ಪ್ರಶ್ನೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳನ್ನ 2-3 ವಾಕ್ಯಗಳಲ್ಲಿ ಉತ್ತರಗಳನ್ನ ಬರಿಬೇಕಾಗ್ತದ. 17ನೇ ಪ್ರಶ್ನೆ ಕೇಳಿದ್ರು, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ಉತ್ತರ, दुकानदार ने लेखक से कहा कि बाबूजी कश्मीर के सेब आए हुए हैं, उन्हें खाने पर आपको बड़ा आनंद मिलेगा, घर ले जाइए, सब लोग खुश हो जाएंगे ಅನ್ನೋದನ್ನ ಬರಿಬೋದು. ಅಥವಾ ಬಾಬೂಜಿ ಬಡೆ ಮಜೇದಾರ್ ಸೇಬ್ ಆಯೆ ಹೈ, ಖಾಸ್ ಕಾಶ್ಮೀರ್ ಕೆ ಆಪ್ ಲೇ ಜಾಯಿಯೇ, ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅನ್ನೋದನ್ನು ಕೂಡ ಬರಿಬಹುದು. 18ನೇ ಪ್ರಶ್ನೆಗೆ ಹೋಗೋಣ. ವರ್ಮಾ ಜಿ ಕೋ ಚೌಕಾನೆ ಕೆ ಲಿಯೇ ಗಿಲ್ಲು ಕಹಾ ಕಹಾ ಚಿಪ್ ಜಾತಾ ಥಾ? ನೋಡಿ ಉತ್ತರ, ಮಹಾದೇವಿ ವರ್ಮಾ ಕೋ ಚೌಕಾನೆ ಕೆ ಲಿಯೇ ಗಿಲ್ಲು ಕಭಿ ಫೂಲ್ದಾನ್ ಕೆ ಫೂಲೋं में, पर्दे की चुन्नट में और सोनजूही की पत्तियों में छिप जाता था ಅನ್ನೋದನ್ನ ಬರಿಬೇಕಿತ್ತು. 19ನೇ ಪ್ರಶ್ನೆ, ಕೃಷ್ಣ ಬಲರಾಮ್ ಕೆ ಸಾಥ್ ಖೇಲ್ನೆ ಕ್ಯೂ ನಹೀ ಜಾನಾ ಚಾಹತಾ? ನೋಡಿ ಉತ್ತರ, कृष्ण को बलराम हमेशा चिढ़ाता रहता है कि वह काला है, जबकि नंद और यशोदा गोरे हैं। कृष्ण उनका बेटा नहीं है, उसे खरीदा गया है। ग्वाल सब बलराम के साथ मिलकर उसे हमेशा चिढ़ाते हैं, इसलिए कृष्ण बलराम के साथ खेलने नहीं जाना चाहता ಅನ್ನೋದನ್ನ ಬರಿಬೇಕಿತ್ತು. ಇನ್ನು 20ನೇ ಪ್ರಶ್ನೆ, ಇ ಗವರ್ನೆನ್ಸ್ ಕ್ಯಾ ಹೇ ಅಂತ ಕೇಳಿದ್ದಾರೆ, ಅಥವಾ ಇ ಗವರ್ನೆನ್ಸ್ನ ಲಾಭ ಏನು ಅಂತ ಪ್ರಶ್ನೆ ಇತ್ತು. ई गवर्नेंस द्वारा सरकार के सभी कामकाज का विवरण, अभिलेख, सरकारी आदेश आदि को यथावत लोगों को देना होता है। इससे प्रशासन पारदर्शी बन जाता है ಅನ್ನೋದನ್ನ ಬರಿಬೇಕು. 21ನೇ ಪ್ರಶ್ನೆ, ಬಚೇಂದ್ರಿ ಕಾ ಬಚ್ಪನ್ ಕೈಸೆ ಬೀತಾ?
ಉತ್ತರ, बचेंद्री का बचपन कष्टों में बीता। वह रोज 5 किलोमीटर पैदल जाया करती थी। उसने सिलाई का काम भी सीख लिया। उसने एमए संस्कृत तथा बीएड की डिग्रियां हासिल की। वह बचपन से ही पहाड़ों पर चढ़ने के सपने देखने लगी ಅನ್ನೋದನ್ನು ಬರಿಬೇಕು. 22ನೇ ಪ್ರಶ್ನೆ, समय का सदुपयोग कैसे करना चाहिए? उत्तर, समय बहुत ही मूल्यवान है, इसलिए हमें पल पल समय का सदुपयोग करना चाहिए। हमें जो काम आज करना है उसे अभी करने का प्रयत्न करना चाहिए। अपने कर्तव्य करने में देर नहीं करनी चाहिए। 23ನೇ ಪ್ರಶ್ನೆ, शनि का वायुमंडल कैसे बना है? उत्तर, शनि का वायुमंडल हाइड्रोजन, हीलियम, मीथेन, अमोनियम गैसों से हुआ है। ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದರೆ, शनि सौरमंडल का सर्वाधिक सुंदर ग्रह है कैसे? प्रकृति ने शनि ग्रह के गले में खूबसूरत हार डाल दिया है। शनि के इन वलयों या कंकनों ने इस ग्रह को सौरमंडल का सबसे सुंदर एवं मनोहर ग्रह बनाया है ಅಂತಕ್ಕದ್ದನ್ನು ನೀವೇನ್ ಮಾಡಬೇಕಿತ್ತು? ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಅದು ಕೂಡ ಪೂರಕ ವಾಚನದ ಪ್ರಶ್ನೆ ಇದೆ. 24, संसार के महान व्यक्तियों ने सत्य का सहारा लिया है, सउदाहरण समझाइए। उत्तर, संसार में जितने महान व्यक्ति हुए सबने सत्य का सहारा लिया है। राजा हरिश्चंद्र की सत्यनिष्ठा है। राजा दशरथ ने सत्य वचन निभाने के लिए अपने प्राण त्याग कर दिए। महात्मा गांधी ने सत्य के द्वार विदेशी शासन को झकझोर दिया ಅಂತಕ್ಕಂಥದ್ದು ಬರಿಬೇಕು. ಇನ್ನೊಂದು ಪ್ರಶ್ನೆ ಇದೆ, शास्त्र में सत्य बोलने का तरीका कैसे समझाया गया है? आंसर, शास्त्र में सत्य बोलने का तरीका ऐसा समझाया गया है कि सत्यम ब्रूयात प्रियम ब्रूयात न ब्रूयात सत्यम प्रियम, अर्थात सच बोलो जो दूसरों को प्रिय लगे, ಅಪ್ರಿಯ ಸತ್ಯ ಮತ್ ಬೋಲೋ ಅಂತಕ್ಕಂಥದ್ದು 2 ಅಂಕದ ಪ್ರಶ್ನೆಗಳು ಇತ್ತು. ಇನ್ನು 3 ಅಂಕದ ಪ್ರಶ್ನೆಗಳಲ್ಲಿ ಹೋಗೋಣ. 9 ಪ್ರಶ್ನೆಗಳಿರ್ತಾವ, ಒಂದೊಂದಕ್ಕೆ 3 ಅಂಕ, ಒಟ್ಟು 27 ಮಾರ್ಕ್ಸನ್ನು ನೀವು ಗಳಿಸ್ಬೋದು. 25ನೇ ಪ್ರಶ್ನೆ ಕೇಳಿದಾರೆ, कश्मीरी सेब पाठ का आशय क्या है, स्पष्ट कीजिए। उत्तर, कश्मीरी सेब पाठ से हमें यह सीख मिलती है कि हमें बाजार में खरीदारी करते समय धोखेबाजी करने वालों से सावधान रहना चाहिए। हमारी उपेक्षा धोखा होने की संभावना को बढ़ाती है ಅನ್ನೋದನ್ನ ಬರೀರಿ. 26ನೇ ಪ್ರಶ್ನೆ, दिनकर जी के अनुसार मानव का सही परिचय क्या है? उत्तर, दिनकर जी के अनुसार मानव मानव के बीच स्नेह, दूसरे मानव से प्रेम का रिश्ता जोड़कर आपस की दूरी को मिटाता है, वही मानव कहलाने का अधिकारी है। यही मानव का सही परिचय है।
26ನೇ ಪ್ರಶ್ನೆ ಆಯಿತು. ಇನ್ನು 27ನೇ ಪ್ರಶ್ನೆಗೆ ಹೋಗೋಣ. 27ನೇ ಪ್ರಶ್ನೆ ಏನಿತ್ತಪ್ಪ ಅಂದ್ರೆ, ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಹೈ? ನೋಡಿ, पिता जैनुलाब्दीन अपने बेटे कलाम से कहते थे कि नमाज करते समय मानव संसार का एक हिस्सा बन जाता है। उस समय मानव जाति, धर्म, धन दौलत आदि की चिंता नहीं करता है ಅನ್ನೋದನ್ನು ನೀವು ಏನು ಮಾಡಬೇಕಿತ್ತು? ಬರಿಬೇಕು. 28ನೇ ಪ್ರಶ್ನೆ, पंडित राजकिशोर के मानवीय व्यवहार का परिचय दीजिए। आंसर, राजकिशोर ने मानवीय व्यवहार का परिचय इस प्रकार है कि राजकुमार मजदूरों के नेता थे। वे गरीबों के प्रति हमेशा हमदर्दी दिखाते थे। मानवीय दृष्टि से उन्होंने गरीब बसंत से उसका सामान खरीदा। उसके दुर्घटनाग्रस्त होने पर डॉक्टर को बुलाकर उसका उपचार किया था ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕು. 29ನೇ ಪ್ರಶ್ನೆ, ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಖೋಜ್ ಹೇ ಕೈಸೆ? ಆನ್ಸರ್ ನೋಡಿ, सोशल नेटवर्किंग एक क्रांतिकारी खोज है जिसने दुनिया भर के लोगों को एक सूत्र में बांध दिया है। सोशल नेटवर्किंग के कई साइट्स है, जैसे फेसबुक, आरकुट, ट्विटर, लिंक्डइन आदि। इन साइट्स के कारण देश विदेश के लोगों के रहन सहन, वेशभूषा, खान पान, संस्कृति, कला आदि की जानकारी मिलती है ಅಂತಕ್ಕದ್ದನ್ನ ಬರಿಬೇಕು. ಇನ್ನು 30ನೇ ಪ್ರಶ್ನೆ, लेखक हरिशंकर परसाई जी ने कमरा छोड़कर जाने का निर्णय क्यों लिया? आंसर ನೋಡಿ, लेखक ने कमरा छोड़कर जाने का निर्णय लिया क्योंकि सम्मेलन में उनका सामान सब चोरी हो गया था। ताले की चोरी हो हाथ साथी भी अब वे बाकी बचे हैं, अगर वे वहां रुके तो उन्हें भी चुरा लिया जाएगा। इस सोच से हरिशंकर परसाई जी ने कमरा छोड़कर जाने का निर्णय ले लिए। ಇನ್ನು 31ನೇ ಪ್ರಶ್ನೆ, ಕವಿತಾ ಮೇ ಭಾರತ್ ಮಾತಾ ಕಾ ಸ್ವರೂಪ್ ಕೈಸೆ ಸುಶೋಭಿತೆ ಅಂತ ಕೇಳಿದ್ದಾರೆ. ಮೋಸ್ಟ್ ಪಾಪ್ಯುಲರ್ ಕ್ವಶನ್ಸ್. ಆಲ್ರೆಡಿ ನೀವು ಮೊದಲ ಒಂದು ಪದ್ಯದಲ್ಲಿ ನೀವು ಈ ಪ್ರಶ್ನೆ ಉತ್ತರಗಳನ್ನ ನೋಡಿದ್ದೀರಿ. 32ನೇ ಪ್ರಶ್ನೆಯಲ್ಲಿ ಎಸ್ ದೋಹಾದ್ ಭಾವಾರ್ಥ ಇರ್ತದ. ಇಲ್ಲಿ ಕೇಳಿದ್ದು ದಯಾ ಧರ್ಮ ಕಾ ಮೂಲ ಹೇ ಪಾಪ ಮೂಲ ಅಭಿಮಾನ ತುಳಸಿ ದಯಾನ ಚೋಡಿಯೇ ಜಬಲಗ ಘಟಮೆ ಪ್ರಾಣ. ಸರಳವಾಗಿ ಭಾವಾರ್ಥವನ್ನ ಬರೆದ್ರ 3 ಅಂಕಗಳನ್ನ ಕೊಡ್ತಾರ, ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಗದ್ಯ ಭಾಗದ ಅನುವಾದ ಕೇಳಿದ್ರು, ಗಿಲ್ಲು ಪಾಠದ ವಾಕ್ಯಗಳಿದಾವ. ಸೊ ನೋಡಿ ಹೇಗ್ ಮಾಡಿದಾರಂತ ನಿಮ್ಗೆ ಗೊತ್ತಾಗಬೇಕು. ಬಡಿ ಕಠಿಣಾಯಿ ಸೆ ಲೇಖಿಕಾ ನೆ ಗಿಲ್ಲು ಕೋ ಥಾಲಿ ಕೆ ಪಾಸ್ ಬೈಠನಾ ಸಿಖಾಯಾ, ಜಹಾं बैठकर ವಹ ಥಾಲಿ ಮೇ ಸೆ ಏಕ್ ಏಕ್ ಚಾವಲ್ ಉಠಾಕರ್ ಖಾತಾ ರಹತಾ ಥಾ. ಇದನ್ನ ಹೇಗ್ ಬರಿಬಹುದು ಕನ್ನಡದಲ್ಲಿ? ಲೇಖಕಿಯವರು ಗಿಲ್ಲುವಿಗೆ ಬಹಳ ಕಷ್ಟಪಟ್ಟು ತಟ್ಟೆಯ ಬಳಿ ಕುಳಿತುಕೊಳ್ಳೋದನ್ನ ಕಲಿಸಿದ್ರು. ಗಿಲ್ಲು ತಟ್ಟೆ ಬಳಿ ಬಂದು ಕುಳಿತುಕೊಂಡು ತಟ್ಟೆಯಲ್ಲಿದ್ದ ಅನ್ನದ ಅಗಳುಗಳನ್ನ ಒಂದೊಂದೇ ತೆಗೆದುಕೊಂಡು ತಿನ್ನುತ್ತಿತ್ತು ಅನ್ನೋದನ್ನ ನೀವು ಬರಿಬೇಕು. ಇನ್ನ ಎಸ್, ಅದನ್ನು ಇಂಗ್ಲೀಷ್ನಲ್ಲಿನೂ ಕೂಡ ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇನ್ನು 4 ಅಂಕದ ಪ್ರಶ್ನೆಗಳಲ್ಲಿ ಕರ್ನಾಟಕ ಸಂಪದ ಪ್ರಶ್ನೆದಲ್ಲಿ ಸಾಹಿತ್ಯಕಾರಕ್ಕೆ ದೇನ್ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇದೆ. ಓಕೆ, ಕನ್ನಡ ಸಾಹಿತ್ಯ ಮೇ ಸಾಹಿತ್ಯಕಾರಕ ಯೋಗದಾನ ಕೇಳಿದ್ದಾರೆ. ಸೊ ಆಲ್ರೆಡಿ ಇದನ್ನು ನೋಡಿ ಪಾಸ್ ಮಾಡಿ ಸ್ವಲ್ಪ ಓದ್ಕೊಡ್ರಿ. ಅಷ್ಟೇ ಅಲ್ಲದೆ ಇನ್ನೊಂದು ಪ್ರಶ್ನೆ ಇತ್ತು, ಬೆಂಗಳೂರು ವಿಶ್ವಭರ್ ಮೇ ಕ್ಯೂ ಪ್ರಸಿದ್ಧ ಹೇ ಅಂತಾನೂ ಕೂಡ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇತ್ತು. ಇನ್ನು 4 ಅಂಕದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಪದ್ಯ ಇದೆ. ಸೊ ಸಾಮಾನ್ಯವಾಗಿ ಇದೇ ಪದ್ಯಗಳನ್ನು ಕೇಳ್ತಾರ. ಯಾವುದು? ಅಸಫಲತಾದಿಂದ ಭಾಗವತುಮರೆಗೆ. ಚೆನ್ನಾಗಿ ಇಷ್ಟು 4 ಸಾಲಗಳನ್ನು ನೀವೇನು ಮಾಡ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ಕಲ್ಕೊಂಡು ಹೋಗಲೇಬೇಕು. ಅಸಫಲತಾ ಏಕ ಚುನೌತಿ ಹೇ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ, ಜಬ್ ತಕ್ ನ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಮೈದಾನ್ ಛೋಡಕರ ಮತ್ ಭಾಗೋ ತುಮ್ ಅಂತಕ್ಕದ್ದನ್ನ ಚೆನ್ನಾಗಿ ಕಲ್ಕೊಂಡು ಹೋಗಿ. ಇನ್ನು ಅಪಠಿತ ಗದ್ಯಾಂಶದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಒಂದು ಪ್ಯಾಸೇಜ್ ಇದೆ. ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳಿತ್ತು. ತುಂಬಾನೇ ಸರಳವಾಗಿ ನೀವೆಲ್ಲರೂ ಅದನ್ನು ಬರಿತೀರಿ. ಈಗ ನಿಬಂಧಗಳಲ್ಲಿ ನೋಡೋದಾದ್ರೆ ವನ ಮಹೋತ್ಸವ ನಿಬಂಧವನ್ನು ಕೊಟ್ಟಿದ್ದಾರೆ. ನಿಮ್ಮ ಪುಸ್ತಕದಲ್ಲಿನೂ ಕೂಡ ಈ ವನ ಮಹೋತ್ಸವ ನಿಬಂಧ ಇದೆ. ಓಕೆನಾ, ಇದನ್ನು ಕೂಡ ನೋಡ್ಕೊಂಡೋಗಿ. ಅಲ್ಲಿ ವೃಕ್ಷೋಕ ಉಪಯೋಗ ಕೇಳಿದ್ದಾರೆ. ಸೊ ನೋಡಿ, ವೃಕ್ಷೋಕ ಉಪಯೋಗ ಹೇಗೆ ಬರಿಬಹುದು. ನೆಕ್ಸ್ಟ್ ವೃಕ್ಷ ಬಚಾನೆಗೆ ಉಪಾಯ ಇದೆ, ವೃಕ್ಷಗಳನ್ನು ಬಚಾನೆಗೆ ಉಪಾಯಗಳನ್ನು ನೋಡ್ರಿ. ಲಾಸ್ಟ್ ವನ ಮಹೋತ್ಸವ ಸಂಸ್ಥೆ ಲಾಭಗಳನ್ನು ಕೇಳಿದ್ದಾರೆ, ಏನೆಲ್ಲ ಲಾಭ ಇದೆ. ಕಡೆಗೆ ಉಪಸಂಹಾರವನ್ನು ಸಹಿತ ಬರಿಬೇಕಿತ್ತು. ಇನ್ನು ಇಂಟರ್ನೆಟ್ ಕೇಳಿದ್ದಾರೆ, ಆಜ್ಕೆ ಅವಶ್ಯಕತೆ ಇಂಟರ್ನೆಟ್. ನೋಡಿ, ಆ ನಿಬಂಧದಲ್ಲಿ ಹೇಗೆ ಬರೆದಿದ್ದಾರೆ. ಫಸ್ಟ್ ಇಂಟರ್ನೆಟ್ನ ಅರ್ಥ ತಗೊಂಡಿದ್ದಾರೆ. ಇಂಟರ್ನೆಟ್ನ ಆಲ್ರೆಡಿ 2 ಡೆಫಿನೇಷನ್ ನೀವು ಕಲ್ಕೊಂಡಿರಿ. ಇಂಟರ್ನೆಟ್ನ ಲಾಭಗಳು ಆಲ್ರೆಡಿ 7-8 ಲಾಭಗಳ ಕ್ಷೇತ್ರಗಳ ಸಹಿತ ಪುಸ್ತಕದಲ್ಲಿದ್ದಾವ, ಅದನ್ನು ಕೂಡ ಬರಿಬೋದು. ಲಾಸ್ಟ್ ಉಪಸಂಹಾರವನ್ನು ಬರಿಬೋದು. ಇದು ಇಂಟರ್ನೆಟ್ ನಿಬಂಧ ಇತ್ತು. ಇನ್ನು ಇನ್ನೊಂದು ಮೋಸ್ಟ್ ಪಾಪ್ಯುಲರ್ ಆಗಿರ್ತಕ್ಕಂಥ ನಿಬಂಧ ಯಾವುದಪ್ಪ ಅಂದ್ರೆ ಪರ್ಯಟನ ಕಾ ಮಹತ್ವ. ಎಸ್, ಪರ್ಯಟನವನ್ನ ಪ್ರವಾಸವನ್ನ ಮಾಡೋದ್ರಿಂದ ಏನು ಲಾಭ ಇದೆ, ಅದರಲ್ಲಿ ಪರ್ಯಟನದ ಅರ್ಥ ಕೇಳಿದ್ದಾರೆ, ಪರ್ಯಟನ್ ಸೆ ಲಾಭ ಕೇಳಿದ್ದಾರೆ, ಪರ್ಯಟನ್ ಕಾ ವಿಕಾಸ್ ಕಾ ಸೂತ್ರಧಾರ್ ಕೇಳಿದ್ದಾರೆ, ಉಪಸಂಹಾರ ಕೇಳಿದ್ದಾರೆ. ಇದು ಕೂಡ ನೋಡ್ಕೊಂಡು ಹೋಗಿ. ಇನ್ನು ನೆಕ್ಸ್ಟ್ ಲೆಟರ್ಗಳನ್ನು ನೋಡೋದಾದ್ರೆ ಚುಟ್ಟಿ ಪತ್ರ. ಸೊ ನಿಮಗೆ ಗೊತ್ತಿದೆ, ಮೊದಲಿಗೆ ದಿನಾಂಕ ಹಾಕ್ತೀರಿ, ಆಮೇಲೆ ಪ್ರೇಷಕ್ ಹಾಕ್ತೀರಿ, ನಿಮ್ಮ ಶಾಲೆ ಹೆಸರು, ಸೇವಾಮೆ ಹಾಕಿ, ಯಾರಿಗೆ ಪತ್ರ ಬರಿ ಅಂತ ಕೇಳಿದರೆ ಅವ್ರದ್ದು ಹಾಕಿ, ಅವ್ರದ್ದು ಸ್ಕೂಲ್ ಹೆಸರು ಹಾಕ್ತೀರಿ, ವಿಷಯಗಳನ್ನು ಬರಿತೀರಿ, ಆಮೇಲೆ ಎಸ್ ಸಂಬೋಧನೆ ಕೊಡ್ತೀರಿ, ಪತ್ರದ ಕಲೇವರ್ ಬರಿತೀರಿ, ಸಮಾಪನ ಮಾಡ್ತೀರಿ. ಲಾಸ್ಟ್ ಇಲ್ಲಿ ಆಪ್ಕ ಆಜ್ಞಾಕಾರಿ ಛಾತ್ರ, ಈ ಕಡೆನೇ ಸ್ವಲ್ಪ ಅಭಿಭಾವಕ್ಕೆ ಹಸ್ತಾಕ್ಷರ ಅನ್ನೋದನ್ನು ಸಹಿತನೂ ಕೂಡ ಬರೆಯೋದನ್ನು ಮರಿಬೇಡಿ. ಇನ್ನು ಇನ್ನೊಂದು ಪತ್ರ ನೋಡೋದಾದ್ರೆ ವೈಯಕ್ತಿಕ ಪತ್ರದಲ್ಲಿ ಪತ್ರ ಬರಲಿಕ್ಕೆ ಪಿತಾಕೋ ಪತ್ರ ಲಿಖಿ ಅಂತ ಕೇಳಿದ್ದಾರೆ. ಫಸ್ಟ್ ಈ ಕಡೆ ಡೇಟ್ ಬರಿಬೇಕು, ಆಮೇಲೆ ಪೂಜ್ಯ ಪಿತಾಜಿ ಸಾದರ ಪ್ರಣಾಮ, ಪತ್ರದ ಆರಂಭ, ಆಮೇಲೆ ಇದು ಪತ್ರದ ಒಡಲು, ಆಮೇಲೆ ಲಾಸ್ಟ್ ಇದಿರ್ತಕ್ಕಂಥ ಸಮಾಪನೆ ಈ ಥರ ಮಾಡಿ ಆಪ್ಕ ಆಜ್ಞಾಕಾರಿ ಭೇಟಿ ಅಂತ ಬರೋದಿಲ್ಲ, ಪ್ರಿಯ ಪುತ್ರ ಪ್ರಿಯ ಪುತ್ರಿ ಬರೀರಿ. ಲಾಸ್ಟ್ ಈ ಕಡೆ ಪತ್ತ ಅಂತ ಬರೆದು ನಿಮ್ಮ ಫಾದರ್ ಅಡ್ರೆಸ್ಸನ್ನು ಬರೆದ್ರೆ ಈ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದ. ಇಷ್ಟು SSLC ಹಿಂದಿಯಲ್ಲಿ.